D K Shivakumar ಅವರ ಆಪ್ತ ಶಾಸಕರು, ನಾಯಕರು ನಿನ್ನೆ ರಾತ್ರಿ ಡಿನ್ನರ್ ಮೀಟಿಂಗ್ ಮಾಡಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಈಗ ಡಿ ಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಲವತ್ತಕ್ಕೂ ಹೆಚ್ಚು ಶಾಸಕರ ಜೊತೆ ಡಿನ್ನರ್ ಮೀಟಿಂಗ್ನ ಬಗ್ಗೆ ಡಿಸಿಎಂ ಪ್ರತಿಕ್ರಿಯಿಸಿದ್ದಾರೆ. ನಮ್ಮ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ಫ್ಯಾಮಿಲಿ ಹದಿನೈದು ವರ್ಷದಿಂದ ಕರೀತಾ ಇದ್ರು. ಪ್ರತಿದಿನ ಒಬ್ಬೊಬ್ಬರು ಊಟಕ್ಕೆ ಕರೀತಾ ಇದ್ದಾರೆ, ಬೇಡ ಅನ್ನೋದಕ್ಕಾಗತ್ತಾ? ನಾಳೆ ಆಸಿಫ್ ಸೇಠ್ ಕರೆದಿದ್ದಾರೆ, ಅಂದ್ರೆ ಬೆಳಗಾವಿ ಉತ್ತರ ಎಂ ಎಲ್ ಎ. ಒಂದೊಂದು ದಿನ ಒಂದೊಂದು ಕಡೆ ಹೋಗ್ತೀವಿ, ಊಟಕ್ಕೆ ಕರೆದ್ರೆ ನಾವು ಬೇಡ ಅಂತ ಹೇಳೋದಕ್ಕಾಗತ್ತಾ ಅಂತ ಡಿ ಕೆ ಶಿವಕುಮಾರ್ ಪ್ರಶ್ನಿಸಿದ್ದಾರೆ. ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ ಸ್ಪಷ್ಟ ಉತ್ತರವನ್ನ D C M D K ಕೊಟ್ಟಿಲ್ಲ.
ಯಾವ ಔತಣಕೂಟನೂ ಇಲ್ಲ. ಅದು ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರವರು ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ, ಕಾಂಗ್ರೆಸ್ ಪಾರ್ಟಿ ಫ್ಯಾಮಿಲಿ. ಹದಿನೈದು ವರ್ಷದಿಂದ ಕೇಳ್ತಾ ಇದ್ರು, ಒಂದು ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ ಅಂತ. ಒಂದಷ್ಟು ಜನ ಎಲ್ಲ ಹೋಗಿದ್ರು ಅವ್ರು. ಯಾವ ಔತಣನೂ ಇಲ್ಲ, ಏನೂ ಇಲ್ಲ. ಪಾಪ ಅವರು ನಮ್ಮ ಕಾಂಗ್ರೆಸ್ ಇಡೀ ಕುಟುಂಬದವರು, ನಾವೆಲ್ಲ ಮರೆಯಕ್ಕಾಗಲ್ಲ. ಈಗ ನೋಡಿ, ಈಗ ನಮ್ಮ ಹುಡುಗನೆಲ್ಲ ಬಂದವನೇನು, ಈಗ ಬಂದು ಕೆಲಸ ಮಾಡ್ತಾವನಿಲ್ಲಿ. ನಮ್ಮನೆ ಊಟ ಇವತ್ತು ತಂದು ಕೊಡ್ತೀನಿ, ರಾಗಿ ಮುದ್ದೆ ಉಪ್ಸಾರು ಅಂತ ಹೇಳ್ತಾವನೆ. ಅದು ಬೇಡ ಅನ್ನಕ್ಕಾಯ್ತಾ? ಹಂಗೆ ದಿನ ಒಬ್ಬೊಬ್ರು ಊಟ ತಂದು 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 ಕೊಡ್ತಾ ಇದ್ದಾರೆ ಲೋಕಲ್ ಅವರು, ನಮ್ಮ ಕ್ಷೇತ್ರದವರು. ಹಂಗೆ ಅವ್ರ ಪ್ರೀತಿಯಿಂದ ಕರೀತಾರೆ, ಒಂದೊಂದ್ ದಿನ ಹೋಗೋದು. ನಾಳಿದ್ದು ನಮ್ಮ ಸೇಟ್ ಕರೆದವ್ರೆ, ಸೇಟ್ ಆಸಿಫ್ ಸೇಟ್ ಕರೆದವ್ರೆ, ಫಿರೋಜ್ ಸೇಟ್ ಕರೆದವ್ರೆ. ಹಂಗೆ ಒಂದೊಂದ್ ದಿನ ಒಂದೊಂದ್ ದಿನ ಹೋಗೋದು.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಆನಂದ್ ವೈದ್ಯನ ಮನೆ ನೇರ ಸಂಪರ್ಕದಲ್ಲಿ. ಆನಂದ, ದಿನಕ್ಕೊಂದು ಡಿನ್ನರ್ ಮೀಟಿಂಗ್ ಆಗ್ತಾ ಇದೆ, ಪ್ರಶ್ನೆ ಕೇಳಿದ್ರೆ ಅದೇ ಉತ್ತರ ಬರ್ತಾ ಇದೆ, ಊಟಕ್ಕೆ ಕರೆದ್ರೆ ಹೋಗದೆ ಇರೋದಕ್ಕಾಗತ್ತಾ? ಎರಡೂ ಕಡೆಯಿಂದಲೂ ಕೂಡ ಅದೇ ಪ್ರತಿಕ್ರಿಯೆ ಬರೋದು. ಬಟ್ ಊಟಕ್ಕಷ್ಟೇ ಸೀಮಿತವಾಗಿಲ್ಲ ಅಂತ ಅನಿಸ್ತಾ ಇದೆ ಬೆಳವಣಿಗೆ ನೋಡ್ತಾ ಇದ್ರೆ.
ಖಂಡಿತವಾಗ್ಲೂ ಇಲ್ಲ. ಯಾಕಂತಂದ್ರೆ ಈ ಒಂದು ಭೋಜನಕೂಟ ಏನಿದೆ ನಿಜವಾಗ್ಲೂ ಕೂಡ ಇದು ರಾಜ್ಯ ರಾಜಕಾರಣದ ಮುಂದಿನ ದಿನವನ್ನ ನಿಗದಿ ಮಾಡ್ತಕ್ಕಂಥ ಒಂದು ದಿಕ್ಸೂಚಿ ಆಗಿರ್ತಕ್ಕಂಥ ಒಂದು ಡಿನ್ನರ್ ಮೀಟಿಂಗ್ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಯಾಕೆಂತಂದ್ರೆ ಒಂದು ಕಡೆ ಮುಖ್ಯಮಂತ್ರಿಗಳು ತಮ್ಮ ಆಪ್ತರ ಜೊತೆ ಡಿನ್ನರ್ ಸಭೆಯನ್ನು ಮಾಡ್ತಾರೆ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ತಮಗೆ ಸೇರಿರ್ತ ತಮ್ಮ ಜೊತೆ ಇರ್ತಕ್ಕಂಥ ಶಾಸಕರ ಜೊತೆ ಸಚಿವರ ಜೊತೆ ಡಿನ್ನರ್ ಮೀಟಿಂಗ್ ಅನ್ನು ಮಾಡ್ತಾರೆ. ಯಾಕಂದ್ರೆ ಅವರು ಈ ಬಗ್ಗೆ ಪ್ರತಿಕ್ರಿಯೆ ಕೇಳಿದಾಗ ಅವ್ರು ಹೇಳ್ತಕ್ಕಂಥ ಸಹಜ ಸಹಜವಾದಂಥ ಭೇಟಿ ಇದು, ಊಟಕ್ಕೆ ಕರೆದ ಹೋಗಬಾರ್ದ, ಊಟಕ್ಕೆ ಕರೆದಿದ್ರು ಹೋಗಿದ್ದೀವಿ ಅಂತಕ್ಕಂಥ ಮಾತ್ರ ಹೇಳ್ತಾರೆ. ಆದರೆ ಅಷ್ಟಕ್ಕೆ ಸೀಮಿತವಾಗಿಲ್ಲ, ಇದು ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಒಂದು ಸಂದೇಶ ಕೊಡುವ ನಿಟ್ಟಿನಲ್ಲಿ ಮತ್ತು ಸ್ಪಷ್ಟವಾಗಿರ್ತಕ್ಕಂಥ ಪ್ಲಾನ್ ಆಫ್ ಆಕ್ಷನ್, ಮುಂದಿನ ಒಂದು ಮಾಸ್ಟರ್ ಪ್ಲಾನ್ ಸಿದ್ಧಪಡಿಸುವ ರೀತಿಯ ಭಾಗವಾಗಿಯೇ ಇದು ಒಂದು ನಡೆದ ಡಿನ್ನರ್ ಸಭೆ ನಡೆದಿರ್ತಕ್ಕಂಥದ್ದು. ನಿನ್ನೆ ಕಾಂಗ್ರೆಸ್ನ ಹಿರಿಯ ನಾಯಕರ ಮನೆಯಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಶಾಸಕರುಗಳು, ಸಚಿವರು ಎಲ್ಲರೂ ಕೂಡ ಅವರ ಸ್ಪಷ್ಟವಾಗಿರ್ತಕ್ಕಂಥ ಅಜೆಂಡಕ್ಕೆ ಪೂರಕವಾದಂಥ ಒಂದು ತೀರ್ಮಾನಕ್ಕೆ ಸಾಕ್ಷಿಯಾಗಿದ್ದಾರೆ. ಯಾಕಂತಂದ್ರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು, ಶಾಸಕರ ಬಲವನ್ನು ಹೆಚ್ಚಿಸಿಕೊಳ್ಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ಲಾನ್ ಆಫ್ ಆಕ್ಷನ್ ಏನ್ ನಡೀತಾ ಇದೆಯೋ ಅದಕ್ಕೆ ಎಲ್ಲ ಶಾಸಕರು ಕೂಡ ಸಾಕ್ಷಿಯಾಗಿದ್ದಾರೆ. ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಅಂತಂದ್ರೆ ಸಚಿವರುಗಳು ಭಾಗಿಯಾಗಿರ್ತಕ್ಕಂಥದ್ದು, ಹಳೆ ಮೈಸೂರು ಭಾಗದ ಶಾಸಕರು ಭಾಗಿಯಾಗಿರ್ತಕ್ಕಂಥದ್ದು, ಮೊದಲ ಬಾರಿ ಗೆದ್ದಿರ್ತಕ್ಕಂಥ ಶಾಸಕರು ಕೂಡ ಭಾಗಿಯಾಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾದಂಥ ಬೆಳವಣಿಗೆ. ಇವರೆಲ್ಲರೂ ಕೂಡ ತಮ್ಮ ಜೊತೆ ಸೆಳೆಯುವಲ್ಲಿ ತಮ್ಮ ಜೊತೆ ಸೆಳೆಯುವಲ್ಲಿ ಡಿ ಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು ಕಡೆ ಚಿಮ್ಮನಗಟ್ಟಿಯವರು ಕೂಡ ನಿನ್ನೆ ನಡೆದಂಥ ಒಂದು ಭೋಜನ ಕೂಟದಲ್ಲಿ ಭಾಗವಹಿಸಿದ್ರು, ದರ್ಶನ್ ಪುಟ್ಟಣ್ಣವರು ಭಾಗವಹಿಸಿದ್ರು. ಸೊ ಜೊತೆಗೆ ಈ ಮೊದಲ ಬಾರಿ ಗೆದ್ದಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಬಣದ ಈಗಾಗಲೇ ಗುರುಸ್ಕೊಂಡಿರ್ತಕ್ಕಂಥ ಕದ್ಲೂರು ಉದಯ ಸೇರಿದಾಗ ಪ್ರಮುಖರೆಲ್ಲರೂ ಕೂಡ ಭಾಗವಹಿಸಿದ್ರು. ಇವರೆಲ್ಲರ ಒಂದು ಭಾಗವಹಿಸುವಿಕೆಯೇ ನೈತಿಕವಾಗಿರ್ತಕ್ಕಂಥ ಬೆಂಬಲವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಹಾಗಾಗಿ ಏನೂ ಇಲ್ಲ ಅಂದ್ರೂ ಕೂಡ ನಿಶ್ಚಯವಾಗಿ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಗುರಿಯೊಂದಿಗೆ ನಡೆದಂಥ ಈ ಒಂದು ಏನು ಭೋಜನ ಕೂಟ ಇದೆ ನಿಜವಾಗಲೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಬಹಳ ಸಂಚಲನ ಮೂಡಿಸ್ತಾ ಇದೆ. ಇನ್ನೊಂದು ಬಹಳ ಪ್ರಮುಖವಾಗಿ ಏನು ಈ ಭೋಜನ ಕೂಟದಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಮಾತಾಡುವ ಸಂದರ್ಭದಲ್ಲಿ ಮೂರ್ನಾಲ್ಕು ನಿಮಿಷಗಳ ಕಾಲ ಒಂದು ರೀತಿ ಎಲ್ಲ ಶಾಸಕರನ್ನು ಉದ್ದೇಶಿಸಿ ಡಿ ಕೆ ಶಿವಕುಮಾರ್ ಒಂದು ರೀತಿ ಮಾತನ್ನು ಕೂಡ ಆಡಿದ್ದಾರೆ. ಆ ಒಂದು ಭಾಷಣದಲ್ಲಿ ಬಹಳ ಪ್ರಮುಖ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಪುನಃ ಬರಬೇಕಾಗಿದೆ, ಪಕ್ಷವನ್ನು ಕಟ್ಟಬೇಕಾಗಿದೆ, ಎಲ್ಲರೂ ಕೂಡ ಜೊತೆಗೆ ಹೋಗೋಣ, ಜೊತೆ ಇರಿ ಅಂತಕ್ಕಂಥ ಒಂದು ಸಂದೇಶವನ್ನು ಬಹಳ ಸೂಚ್ಯವಾಗಿ ಅವರು ಹೇಳಿದ್ದಾರೆ. ಹಾಗಾಗಿಯೇ ನಿನ್ನೆ ನಡೆದಂಥ ಸಭೆಯಲ್ಲಿ ಯಾವ ಒಂದು ಸಂದೇಶವನ್ನ ಕೊಡಬೇಕಾಗಿತ್ತು ಆ ಸಂದೇಶವನ್ನು ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ. ಮತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ಶಾಸಕರು ಕೂಡ ತಮಗೆ ಈ ಒಂದು ನಿಮ್ಮ ಆಶಯಕ್ಕೆ ಪೂರಕವಾಗಿರೋ ಹಾಗೆ ನಾವೆಲ್ಲರೂ ಕೂಡ ಜೊತೆ ಇರ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಬದಲಾವಣೆಗಳಾಗ್ಬೋದು, ಆದರೆ ನಿನ್ನೆ ಮಟ್ಟಿಗೆ ನಡೆದಿರ್ತಕ್ಕಂಥ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂದ್ರೆ ಭೋಜನ ಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಏನ್ ಶಾಸಕರಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಕೈ ಬಲಪಡಿಸುವಂತ ಒಂದು ಅಭಯವನ್ನು ನೀಡಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರುವಂಥ ಬೆಳವಣಿಗೆ. ಸೊ ಇದು ನಿಜವಾಗಲೂ ಕೂಡ ಇನ್ನೊಂದು ಕ್ಯಾಂಪ್ಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಕೂಡ ಕೊಡ್ತಾ ಇದೆ. ಯಾಕಂತಂದ್ರೆ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಅಂದ್ರೆ ಸುಮಾರು ನಲವತ್ತು ಎಂ ಎಲ್ ಸಿಗಳು ಸೇರಿದಾಗೆ ನಲವತ್ತಕ್ಕೂ ಹೆಚ್ಚು ಜನ ಈ ಭೋಜನ ಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಅವರೆಲ್ಲರೂ ಕೂಡ ಭೋಜನ ಕೂಟದಲ್ಲಿ ಒಂದು ಕಡೆ ಸೇರಿರ್ತಕ್ಕಂಥದ್ದೇ ಸಿ ಎಂ ಪಾಳೆಗೆ ಒಂದು ಸ್ಪಷ್ಟವಾಗಿರ್ತಕ್ಕ ಸಂದೇಶವನ್ನು ರವಾನೆ ಮಾಡಿದಂತಾಗಿದೆ. ಹಾಗಾಗಿ ಇದಕ್ಕೆ ವಿರುದ್ಧಾತ್ಮಕವಾದ ಸ್ಟ್ರಾಟಜಿಗಳು ಏನಿರುತ್ತೆ ಅನ್ನೋದು ಕೂಡ ತೀವ್ರ ಕುತೂಹಲ ಕಾರಣವಾಗಿದೆ.
ಆನಂದ್, ಈಗ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದ್ದನ್ನು ನಾವು ಗಮನಿಸಿದ್ವಿ.
ಭಾಗವಹಿಸಿರ್ತಕ್ಕಂಥ ಬಹುತೇಕ ಎಲ್ಲ ಶಾಸಕರು ಕೂಡ ಮೊದಲ ಬಾರಿ ಗೆದ್ದಿರ್
ಊಟಕ್ಕೆ ಕರೆದ್ರು ಹೋದ್ವಿ ಅನ್ನೋದು ಅವರ ಪ್ರತಿಕ್ರಿಯೆ ಆಗಿತ್ತು. ಬಟ್ ಬಂದವರಲ್ಲಿ ಬಹಳ ಜನ ಡಿ ಕೆ ಬ್ಯಾಚ್ನವರೇ ಇದ್ದಾರೆ. ಒಂದೋ ಒಬ್ಬರೋ ಇಬ್ಬರೋ ಎಲ್ಲೂ ಗುರುತಿಸಿಕೊಳ್ಳದವರು ಅಥವಾ ಸಿದ್ದರಾಮಯ್ಯ ಅವರ ಬ್ಯಾಚಲ್ಲಿ ಗುರುತಿಸಿಕೊಂಡವರು ಇದ್ದಾರೆ. ಇದು ಕಾಕತಾಳೀಯ ಅಂತ ಹೆಂಗೆ ಇದನ್ನು ಪರಿಗಣಿಸೋದು? ಸಮಾನ ಮನಸ್ಕರೇ ಒಟ್ಟು ಸೇರಿದ್ದಾರೆ ಅಂತ ಭಾವಿಸುವಂತ ಸಾಧ್ಯತೆಯೇ ಜಾಸ್ತಿ ಅಲ್ಲ.
ಖಂಡಿತವಾಗ್ಲೂ ಎಸ್ ಖಂಡಿತವಾಗ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರ ರಿಯಾಕ್ಷನ್ಗೂ ಈ ಒಂದು ಏನು ಭೋಜನ ಕೂಟಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಯಾಕೆಂತಂದ್ರೆ ಅವರು ಭೋಜನ ಕೂಟ ನಡೆದಿರ್ತಕ್ಕಂಥ ಉದ್ದೇಶವೇ ಬೇರೆ ಅಂತ ಹೇಳಿ ಹೇಳುವ ಪ್ರಯತ್ನ ಮಾಡಿದೆ. ಯಾಕೆಂತಂದ್ರೆ ತಮ್ಮದು ಯಾವುದು ಬಣ ಇಲ್ಲ, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ, ಹೈಕಮಾಂಡ್ ಹೇಳ್ದಾಗ ಕೇಳ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ಬಂದಿರತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನಿಧಾನವಾಗಿ ತಮ್ಮ ಶಾಸಕರ ಬಲವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಸಹಜವಾಗಿಯೇ ಈ ಬೆಳವಣಿಗೆ ವಿರೋಧಿ ಪಾಳೆಯಕ್ಕೂ ಕೂಡ ಒಂದು ಸಂದೇಶವನ್ನು ಕೊಟ್ಟಂತಾಗಿದೆ. ಆ ಕಾರಣಕ್ಕಾಗಿಯೇ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಆಸ್ ಎ ಪಾರ್ಟಿ ಪ್ರೆಸಿಡೆಂಟ್ ಅವರು ತಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ಇದೇ ರೀತಿಯಾಗಿ ವ್ಯಕ್ತಪಡಿಸ್ತಕ್ಕಂಥದ್ದು. ಯಾಕೆಂತಂದ್ರೆ ಈಗಾಗಲೇ ಅವರು ಎರಡು ಪ್ರಮುಖವಾಗಿರ್ತಕ್ಕಂಥ ಹುದ್ದೆಗಳಿದ್ದಾರೆ, ಡಿ ಸಿ ಎಂ ಮತ್ತು ಕೆ ಪಿ ಸಿ ಅಧ್ಯಕ್ಷ ಸ್ಥಾನದಲ್ಲಿರುವಂಥ ಕಾರಣಕ್ಕಾಗಿ ಯಾವುದೇ ರೀತಿ ಹಾರ್ಶ್ ಆಗಿ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಥವಾ ಗಟ್ಟಿಯಾಗಿರ್ತಕ್ಕಂಥ ಬೇರೆ ಬೇರೆ ಶಬ್ದಗಳನ್ನು ಬಯ ಪರೋಕ್ಷವಾಗಿ ಅವರು ಒಂದು ಸಂದೇಶ ಕೊಡುವ ರೀತಿಯಲ್ಲಿ ಶಬ್ದಗಳನ್ನು ಬಳಕೆ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಅವರು ಸೂಚ್ಯವಾಗಿ ಪಾರ್ಟಿ ಫೋರಮ್ ಒಳಗಡೆ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಆ ರಿಯಾಕ್ಟ್ ಮಾಡುವಂಥ ಪ್ರಯತ್ನ ಮಾಡಿದರೆ, ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಭೋಜನ ಕೂಟವನ್ನು ಈ ಒಂದು ಭೋಜನ ಕೂಟದಲ್ಲಿ ಕೆಲವೊಂದು ಚರ್ಚೆ ಮಾಡಿದ್ದಾರೆ ಅಂದರೆ ನಿಶ್ಚಿತವಾಗಿ ರಾಜ್ಯ ರಾಜಕಾರಣದ ಏನಾಗಬೇಕು ಅಂತಿದೆಯೋ ಅದು ಆಗುವ ನಿಟ್ಟಿನಲ್ಲಿ ಅವರ ಪ್ರಯತ್ನಗಳು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾಸ್ಟರ್ ಪ್ಲಾನ್ ಸಿದ್ಧಪಡಿಸುವ ಭಾಗವಾಗಿ ನಡೆದಿರ್ತಕ್ಕಂಥ ಬೆಳವಣಿಗೆ ಇದು. ಹಾಗಾಗಿ ಈಗ ಯಾವುದೇ ರೀತಿಯ ರಿಯಾಕ್ಟ್ ಮಾಡಿದ್ರು ಕೂಡ ಭೋಜನ ಕೂಟಕ್ಕೂ ಮತ್ತು ರಾಜಕಾರಣಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥ ಹೇಳಿದ್ರು ಕೂಡ ಇದನ್ನು ಯಾರೂ ಒಪ್ಪಲಿಕ್ಕೆ ಸಾಧ್ಯವಿಲ್ಲ.
Okay,
ಭೋಜನ ಕೂಟದ ಸ್ಪಷ್ಟವಾದ ಉದ್ದೇಶವೇ ನಾಯಕತ್ವ ಬದಲಾವಣೆಯ ಒಂದು ಮೆಟ್ಟಿಲು ಅಂದ್ರೂ ಕೂಡ ತಪ್ಪಾಗಲಾರದು.
Thank you Anand ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.